ಈ ಥರ ಇದಕ್ಕೆ ಫಿಲ್ಲಿಂಗನ್ನು ಮಾಡಬಹುದು, ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿದೆಯಾ ಬಂಚ್? ಈ ಥರ ಒಂದು ಜಲೇಬಿಯನ್ನು ಡ್ರಾ ಮಾಡಿ ಇದಕ್ಕೆ ಸ್ಕ್ಯಾಲಪನ್ನು ಡ್ರಾ ಮಾಡೋಣ. ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. ನಾನು ಅಲ್ಮಾಸ್. ಇವತ್ತು ಕ್ಲಾಸ್ 2 ಅನ್ನು ಸ್ಟಾರ್ಟ್ ಮಾಡೋಕ್ಕೆ ಹೊರಡ್ತಾ ಇದ್ದೀನಿ. ಕ್ಲಾಸ್ 2. ನನ್ನ ಜೊತೆ ಪ್ರಾಕ್ಟೀಸ್ ಮಾಡೋರು ನೀವು ಕೂಡ A4 ಶೀಟನ್ನು ಮತ್ತು ಮೆಹಂದಿಯ ಕೋನನ್ನು ತೆಗೆದುಕೊಂಡು ಕೂತ್ಕೊಳ್ಳಿ. ಸೊ ಇವತ್ತು ಬಂಚಸನ್ನು ನಾವು ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಫಸ್ಟನೇ ಕ್ಲಾಸಲ್ಲಿ ನಾನು ಬಂಚಸ್ ಯಾವ ಥರ ಸಪ್ರೇಟ್ ಸಪ್ರೇಟಾಗಿ ಡ್ರಾ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಈಗ ಹ್ಯಾಂಡ್ ಮೇಲೆ ಯಾವ ಥರ ನಾವು ಡ್ರಾ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನೋಡಿ, ಬಂಚ್ ಯಾವಾಗಲೂ ಈ ಥರ ಆಪೋಸಿಟ್, ಇಲ್ಲೊಂದು ಹಾಕಿದ್ರೆ 1 2 3 4 ಈ ಥರ ಬರಬೇಕು, ಜಿಗ್ಜ್ಯಾಗ್. ಸೊ ಆವಾಗ ಆ ಥರ ಬಂದರೆ ಮಾತ್ರ. ಮತ್ತೆ ಬಂಚಸ್ ಮಧ್ಯೆ ಮಧ್ಯೆ ಸ್ಪೇಸ್ ಇರಬೇಕು. ಸ್ಪೇಸ್ ಎರಡೆರಡು ಫಿಂಗರ್ ಅಷ್ಟಾದರೂ ಸ್ಪೇಸನ್ನು ಬಿಡಬೇಕು, ಅಥವಾ ಒಂದು ಫಿಂಗರ್ ಅಷ್ಟಾದರೂ ಬಿಡಬೇಕು. ಈಗ ಬಂಚ್ ಯಾವ ಥರ ಡ್ರಾ ಮಾಡೋದು, ಈ ಹ್ಯಾಂಡ್ ನಾನು <laughs> ಡ್ರಾ ಮಾಡುವಾಗ ಚಿಕ್ಕದಾಗಿ ಡ್ರಾ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಹೊರಗಡೆ ಬಂದರೂ ನಡೆಯುತ್ತೆ. ಸೊ ಫಸ್ಟ್ ಒಂದು ಫ್ಲವರನ್ನು ನಾವು ಡ್ರಾ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಫ್ಲವರ್ ಯಾವುದಾದ್ರೂ ಇರಲಿ, ನಿಮ್ಮ ಇಷ್ಟ, ಯಾವುದೇ ಫ್ಲವರ್ ಆದರೂ ಕೂಡ ನೀವು ಡ್ರಾ ಮಾಡಬಹುದು. ಇಲ್ಲಿಂದ ಒಂದು ಲೀಫನ್ನು ಈ ಥರ ತಗೊಳ್ಬೇಕು. ನೆಕ್ಸ್ಟ್ ಇನ್ನೊಂದು ಲೀಫ್, ಮೇಲಿಂದ ಎರಡು ಗೆರೆಯನ್ನು ಡ್ರಾ ಮಾಡ್ತಾ ಇದ್ದೀನಿ, ಮಾಡಿ ಇನ್ನೊಂದು. ಸೊ 3 ಲೈನನ್ನು ಹಾಕ್ಕೊಂಡಿದ್ದೀನಿ ರೌಂಡಾಗಿ, ಅದರ ಮೇಲೆ ಸ್ಕ್ಯಾಲಪನ್ನು ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ಇದು ತುಂಬ ಜಾಸ್ತಿ ಇದೆ ಡಿಸೈನ್, ಮತ್ತು ತುಂಬ ಟೈಮ್ ಹಿಡಿಸುತ್ತೆ, ಅದಕ್ಕೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ನೀವು ಬೇಕಾದರೆ ಸೆಟ್ಟಿಂಗಲ್ಲಿ ಹೋಗಿ ಸ್ಲೋ ಅಲ್ಲಿ ಇಟ್ಕೊಂಡು ಕೂಡ ನೋಡ್ಕೊಳ್ಳಿ. ಈ ಥರ ಪ್ಯಾಟಲ್ಸನ್ನು ನಾನು ಡ್ರಾ ಮಾಡ್ತಾ ಇದ್ದೀನಿ. ಪ್ಯಾಟಲ್ಸ್ ಬಂದು 6 ಪ್ಯಾಟಲ್ ಇದೆ, ಇದು 6 ಪ್ಯಾಟಲ್. ಇದಕ್ಕೆ ಶೇಡಿಂಗ್ 3 ಟೈಪ್ಸ್ ಇರುತ್ತೆ. ನಾನು ಲೈನ್ಸ್ ಥರ ಶೇಡಿಂಗನ್ನು ಕೊಡ್ತಾ ಇದ್ದೀನಿ, ಈ ಥರ ಲೈನ್ಸ್ ಥರ ಕೊಡ್ತಾ ಇದ್ದೀನಿ. ಪೇಪರ್ಗೆ ರಬ್ ಮಾಡ್ತಾ ಇಲ್ಲ ನಾನು, ಕೋನನ್ನು ಎತ್ತಿ ಕ್ಲೀನಾಗಿ ಗೆರೆಯ ರೂಪದಲ್ಲಿ ನಾನು ಹಾಕ್ತಾ ಇದ್ದೀನಿ, ಶೇಡಿಂಗನ್ನು ಕೊಡ್ತಾ ಇದ್ದೀನಿ. ಸೊ ಈ ಥರ ಕೌ ಟೈಪ್ ಸ್ವಲ್ಪ ಬಗ್ಸಿ ಶೇಡಿಂಗನ್ನು ಕೊಡಬೇಕು. ಅದಾದಮೇಲೆ ರೌಂಡ್ ರೌಂಡ್ ಸರ್ಕಲ್ ಹಾಕಿ ಇದನ್ನು ಫಿಲ್ ಮಾಡ್ಕೊತೇನೆ ಈ ಥರ ಕ್ಲೀನಾಗಿ. ಇದಾದ ಮೇಲೆ ಇದಕ್ಕೆ ಡಾರ್ಕಾಗಿ ಲೀಫನ್ನು ನಾವು ಥಿಕ್ಕಾಗಿ ಡ್ರಾ ಮಾಡ್ಕೊಳ್ಬೇಕು. ಫಸ್ಟ್ ಇದೆಲ್ಲ ಲೈಟಾಗಿ ನಾವು ಏನಿದೆ ಶೇಡಿಂಗ್ ಇರಬಹುದು ಅಥವಾ ಸರ್ಕಲ್ ಇರಬಹುದು, ಇದೆಲ್ಲ ಕೊಟ್ಕೊಂಡು ಬಿಡಬೇಕು. ಅದಾದ ಮೇಲೆ ಥಿಕ್ಕಾಗಿ ನಾವು ಡ್ರಾ ಮಾಡಬೇಕಾಗತ್ತೆ. ಸೊ ಕ್ಲೀನಾಗಿ ಫಿನಿಶಿಂಗಿಂದ ನೀವು ಡ್ರಾ ಮಾಡಿ. ಅದಾದಮೇಲೆ 3 ಲೈನ್ ನಾನೇನು ಹಾಕ್ಕೊಂಡಿದ್ದೆ ಅದಕ್ಕೂ ಕೂಡ ನಾನು ಡಾರ್ಕಾಗಿ ಮಾಡಿಕೊಂಡು ಈ ಪ್ಯಾಟಲ್ಸ್ಗೂ ಕೂಡ ಸ್ವಲ್ಪ ನಾನು ಡಾರ್ಕ್ ಲೈನನ್ನು ಕೊಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಪ್ಯಾಟಲ್ಸ್ ಡಾರ್ಕಾಗಿ ಮಾಡಲಿಲ್ಲ ಅಂದರೆ ಫ್ಲವರ್ ಹೈಲೈಟ್ ಆಗೋಲ್ಲ. ಫ್ಲವರ್ ಹೈಲೈಟ್ ಆಗಬೇಕಂದ್ರೆ ನೀವು ಪ್ಯಾಟಲ್ಸನ್ನು ಡಾರ್ಕಾಗಿ ಡ್ರಾ ಮಾಡಲೇಬೇಕು. ಅದಾದಮೇಲೆ ಇದಕ್ಕೆ ಈ ಥರ ನಾನು ಔಟ್ಲೈನನ್ನು ಕೊಟ್ಕೊಂಡು ಹೋಗ್ತಾ ಇದ್ದೀನಿ ಈ ಥರ. ಸೊ ಆಯಿತು, ಒಂದು ಜಲೇಬಿಯನ್ನು ಹಾಕ್ಕೊಂಡೆ, ಅದ್ರ ಮೇಲೆ ಆರ್ಕ ಸ್ಕ್ಯಾಲಪ್ ಅಂತಲೂ ಅನ್ಬಹುದು. ಸೊ ಥಿಕ್ ಲೈನ್, ಅದಾದಮೇಲೆ ಒಂದು ತೆಳ್ಳಗಿರುವಂತಹ ಲೈನ್, ಸೆಕೆಂಡ್ ಮತ್ತೆ ನಾನು ಸ್ಕ್ಯಾಲಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಹಾಕ್ಕೊಂಡೆ. ಅದಾದಮೇಲೆ ನೋಡಿ ಲೀಫನ್ನು ನಾನು 3 ಲೀಫನ್ನು ಡ್ರಾ ಮಾಡಿದ್ದೀನಿ. ಈ ಥರ 3 ಲೀಫ್, ಒಂದು ರೌಂಡ್ ಸರ್ಕಲ್, ಅದ್ರ ಮೇಲೆ ನಾನು ಲೀಫನ್ನು ಡ್ರಾ ಮಾಡ್ತಾಯಿದ್ದೀನಿ. ಲೀಫ್ ಬಂದು ತುಂಬ ಟೈಪ್ಸ್ ಇರುತ್ತೆ. ಆವಾಗಲೇ ಡ್ರಾ ಮಾಡಿದ್ದು ನಾನು ಗಲ್ಫ್ ಲೀಫ್, ಈಗ ಡ್ರಾ ಮಾಡ್ತಾ ಇರೋದು ಔಟ್ಲೈನ್ ಫಿಲ್ ಮಾಡ್ತಾ ಇದ್ದೀನಿ. ಈ ಥರ ಒಂದು ಲೀಫನ್ನು ಡ್ರಾ ಮಾಡಿದೆ. ಟೋಟಲ್ 4 ಲೀಫ್ ಇದೆ ಇದು. ಇದು ಈ ಡಿಸೈನ್ ಒಂದೇ ಟೈಮ್ ನೀವು ಪೇಪರ್ ಮೇಲೆ ಡ್ರಾ ಮಾಡಿದ ತಕ್ಷಣ ಬರೋಲ್ಲ. ಒಂದು ಸತಿ ನೀವು ಡ್ರಾ ಮಾಡಿಬಿಟ್ಟು ಬಿಡಬೇಡಿ. 3ರಿಂದ 4 ಸತಿ, 4ರಿಂದ 5 ಸತಿ ನೀವು ಡ್ರಾ ಮಾಡಿದ್ರೆ ಮಾತ್ರ ನೀವು ಈ ಡಿಸೈನನ್ನು ಹಾಕೋಕ್ಕೆ ಸಾಧ್ಯ. ಬಿಗಿನರ್ಸ್ಗೆ ಹೇಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಏನಾದರೂ ಫಾಸ್ಟ್ ಅನಿಸಿದ್ರೆ ನೀವು ಸ್ಲೋ ಅನ್ನು ಸೆಟ್ಟಿಂಗಲ್ಲಿ ಹೋಗಿ ನೀವು ಸ್ಲೋ ಮಾಡಿಕೊಂಡು ಸ್ಲೋ ಇಟ್ಕೊಂಡು ನೀವು ವಿಡಿಯೋನ ನೋಡಿ ಕಲ್ತ್ಕೊಳ್ಳಿ, ಸರಿನಾ? ಸೊ ನೋಡಿ, ನಾನು ಇಲ್ಲಿ ಲೀಫನ್ನು ಮತ್ತೆ ತಗೊಳ್ತಾ ಇದ್ದೀನಿ. ಟೋಟಲ್ 4 5 ಲೀಫನ್ನು, 6 2 4 6 7 ಲೀಫನ್ನು ನಾನು ಡ್ರಾ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿಂದ ಬಾಕ್ಸ್ ನಾನು ಡ್ರಾ ಮಾಡ್ಕೊತಾ ಇದ್ದೀನಿ. ಈ ಥರ ಬಾಕ್ಸ್ ಸ್ವಲ್ಪ ನೋಡಿ, ನಾವು ಮೆಹಂದಿಯನ್ನು ಡ್ರಾ ಮಾಡುವಾಗ ಲೈನ್ ಹಾಕಿದ್ವಾ ಸ್ವಲ್ಪ ಕ್ರಾಸ್ ಬಂತ, ಅದಕ್ಕೆ ನಾವು ಥಿಕ್ಕಾಗಿ ಲೈನ್ ಡ್ರಾ ಮಾಡ್ಕೊಳ್ಳುವಾಗ ಅದಕ್ಕೆ ನಾವು ಕ್ಲೀನಾಗಿ ಸೆಟ್ ಮಾಡ್ಕೊಳ್ಬೇಕು. ಮತ್ತು ಅದು ಅಳಿಸೋದು ಅದೆಲ್ಲ ಬೇಡ. ಇವಾಗ ಪೇಪರ್ ಮೇಲೆ ನಾನು ಡ್ರಾ ಮಾಡಿಬಿಟ್ಟಿದ್ದೀನಿ, ಅಳಿಸಿದ್ರೆ ಅದು ಚೆನ್ನಾಗಿ ಕಾಣಿಸೋಲ್ಲ. ಕೈ ಮೇಲೆ ಅಂದರೆ ಅಳಿಸಿ ಹಾಕಿಬಿಡ್ಬೋದು, ಆದರೆ ಪೇಪರ್ ಮೇಲೆ ಆ ಥರ ಆಗೋಲ್ಲ. ಅದರಲ್ಲೇ ನೀವು ಕ್ಲೀನಾಗಿ ಮಾಡ್ಕೊಳ್ಬೇಕು ಡ್ರಾನ, ಸರಿನಾ? ಸೊ ಮತ್ತೆ ಇಲ್ಲಿಂದ ನಾನು ಲೀಫನ್ನು ತಗೊಳ್ತಾ ಇದ್ದೀನಿ. ಸ್ವಲ್ಪ ಡಾರ್ಕ್ ಇರುವಂತಹ ಲೀಫ್. ಈಗ ಜಾಸ್ತಿ ಲೀಫ್ ನಡೀತಾ ಇದೆ, ಸೊ ತುಂಬ ಪ್ರಾಕ್ಟೀಸನ್ನು ಮಾಡಿ ನೀವು, ಆವಾಗಲೇ ಲೀಫ್ ಹಾಕೋಕ್ಕೆ ಸಾಧ್ಯ. ಮತ್ತು ಇಲ್ಲಿಂದ ಇನ್ನೊಂದು ಲೀಫ್. ಇದಿಷ್ಟು ಡಿಸೈನ್ ಕಂಪ್ಲೀಟ್. ಇದಕ್ಕೆ ಥಿಕ್ಕಾಗಿ ನಾವು ಫಿಲ್ಲನ್ನು ಮಾಡ್ಕೊಳ್ಳೋಣ ಈ ಥರ. ನೋಡಿ ಹೇಗಿದೆ ಬಂಚ್, ಚೆನ್ನಾಗಿದೆಯಾ? ಕೈ ಮೇಲೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ನಾನು ಲೈನನ್ನು ಡ್ರಾ ಮಾಡ್ತಾ ಇದ್ದೀನಿ. ಮಾಡಿ ಈ ಮ್ಯೂಸಿಕ್ ಇರುತ್ತಲ್ಲ ಅದರದ್ದೊಂದು ಡಿಸೈನ್ ಇದು ಈ ಥರ. ಸೊ ಈಗ ಇಲ್ಲೊಂದು ಬಂಚ್ ಆಯಿತು, ಇಲ್ಲೊಂದು ಬಂಚ್ ಇವಾಗ ಡ್ರಾ ಮಾಡ್ತೀನಿ. ಇದ್ರ ಆಪೋಸಿಟ್ ವೇಲಿ ಬಂಚನ್ನು ಡ್ರಾ ಮಾಡ್ತಾ ಇದ್ದೀನಿ. ಫ್ಲವರ್ ಬೇರೆದು ಡ್ರಾ ಮಾಡ್ತಾ ಇದ್ದೀನಿ ನಾನು. ಇವಾಗ 3 ಬಂಚ್ ಡ್ರಾ ಮಾಡ್ತೀನಿ. 3 ಫ್ಲವರ್ ಕೂಡ ಬೇರೆ ಬೇರೆದಾಗೆ ಇರುತ್ತೆ. ಇಲ್ಲಿಂದ ಒಂದು ರೌಂಡ್ ಶೇಪ್. ಸೊ ಮತ್ತೆ ಇದಕ್ಕೆ ಪ್ಯಾಟಲ್ಸನ್ನು ನಾನು ಡ್ರಾ ಮಾಡ್ತೀನಿ. 2 ಚಿಕ್ಕದು, ಇನ್ನು 3 ದೊಡ್ಡದಾಗಿರುವಂತಹ ಪ್ಯಾಟಲ್ಸನ್ನು ನಾನು ಡ್ರಾ ಮಾಡ್ತಾ ಇದ್ದೀನಿ. ಸೊ ಇದಾದಮೇಲೆ 3 ಲೀಫನ್ನು ನಾನು ಡ್ರಾ ಮಾಡ್ತಾ ಇದ್ದೀನಿ. 3 ಲೀಫ್, ಸ್ವಲ್ಪ ದೊಡ್ಡದಾಗಿರುವಂತಹ ಲೀಫನ್ನು ನಾನು ಡ್ರಾ ಮಾಡಿದ್ದೀನಿ, ಯಾಕಂದರೆ ಅದಕ್ಕೆ ಶೇಡಿಂಗ್ ಕೊಡ್ತೇನೆ ಲಾಸ್ಟಲ್ಲಿ. ಸೊ ಅದಕ್ಕೆ ಫಸ್ಟ್ ಪ್ಯಾಟಲ್ಸ್ಗೆ ನಾನು ಶೇಡಿಂಗನ್ನು ಕೊಡ್ತಾ ಇದ್ದೀನಿ. ಈ ಫ್ಲವರ್ಗೆ ನಾನು ಯಾವ ಥರ ಶೇಡಿಂಗನ್ನು ಕೊಡ್ತಾ ಇದ್ದೀನೋ ಅದೇ ಥರ ನೀವು ಕೊಡಿ. ಮೇಲಿಂದ ಶೇಡಿಂಗನ್ನು ಕೊಡೋಕ್ಕೆ ಹೋಗಬೇಡಿ, ಕೊಟ್ಟರೆ ಈ ಫ್ಲವರ್ ಚೆನ್ನಾಗಿ ಕಾಣಿಸೋಲ್ಲ ಅದಕ್ಕೆ. ಮತ್ತು ಲಾಸ್ಟ್ ಈ ಥರ ಥಿಕ್ಕಾಗಿ ಅದರ ಪ್ಯಾಟಲನ್ನು ನಾನು ಡ್ರಾ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿದೆಯಾ ಫ್ಲವರ್? ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಬರುತ್ತೆ. ಮತ್ತು ಲೀಫ್ಗೆ ಮಧ್ಯದಲ್ಲಿ ಒಂದು ಲೈನ್ ಹಾಕಿ ಸಣ್ಣ ಸಣ್ಣ ಲೈನ್ಸನ್ನು ನಾನು ಗೆರೆಯನ್ನು ಹಾಕ್ತಾಯಿದ್ದೀನಿ. ನೀವು ಶೇಡಿಂಗ್ ಕೊಟ್ಟರೂ ಕೂಡ ನಡೆಯುತ್ತೆ, ಲೈನ್ಸ್ ಹಾಕಿದ್ರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ, ರಿಯಲ್ ಲುಕ್ ಬರುತ್ತೆ ಲೀಫಿನ ಎಲೆಯ ರಿಯಲ್ ಲುಕ್. ಸೊ ಅದಕ್ಕೆ ಅದಾದಮೇಲೆ ಇದರ ಔಟ್ಲೈನ್ ಈ ಥರ. ಏನು ಗೊತ್ತಾ, ಮೆಹಂದಿ ಹಾಕುವಾಗ ಯಾವಾಗಲೂ ಅಷ್ಟೇ ಮೆಹಂದಿ ಒಂಥರ ಶೇಪಲ್ಲಿ ಬರಬೇಕು ಚೆನ್ನಾಗಿ. ಅದರ ಶೇಪ್ ಒಂಥರ ಏನಂತೀರ, ನಜಾಖತ್ ಅಂತೀವಿ ಉರ್ದುನಲ್ಲಿ, ಕನ್ನಡದಲ್ಲಿ ಅದ್ರದ್ದು ಗೊತ್ತಿಲ್ಲ. ಸೊ ಆ ಥರ ಬಂದರೆ ಮಾತ್ರ ಮೆಹಂದಿಯ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸುಮ್ಮನೆ ಇವಾಗ ಅಕ್ಷರ ಹ್ಯಾಂಡ್ ರೈಟಿಂಗ್, ಇವಾಗ ಇಂಗ್ಲೀಷ್ ಹ್ಯಾಂಡ್ ರೈಟಿಂಗ್ ಡ್ರಾ ಬರೀಬಹುದು ಅಥವಾ ಕನ್ನಡ ಹ್ಯಾಂಡ್ ರೈಟಿಂಗೇ ಇರಲಿ, ಏನೋ ಒಂಥರ ಸ್ಟೈಲಿಶ್ ಆಗಿ ಬರೆದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸುಮ್ಮನೆ ನಾರ್ಮಲಾಗಿ ಬರ್ಕೊಂಡೋದ್ರೆ ಅಷ್ಟು ಚೆನ್ನಾಗಿ ಲುಕ್ ಬರಲ್ಲ. ಹಾಗೆ ಮೆಹಂದಿ ಕೂಡ ಅಷ್ಟೇ ಒಂಥರ ಸ್ಟೈಲಿಶ್ ಆಗಿ ನಾವು ಡ್ರಾ ಮಾಡಬೇಕು, ಆವಾಗಲೇ ತುಂಬ ಹೈಲೈಟಾಗಿ ಕಾಣಿಸೋದು. ಅದಾದಮೇಲೆ ನೋಡಿ, ಇದು ಡೆಕೋರೇಟಿವ್ ಡಿಸೈನ್, ಈ ಥರ ಒಂದು ಬೇಲ್ ಥರ ನಾನು ಡ್ರಾ ಮಾಡ್ತಾಯಿದ್ದೀನಿ. ಬಂಚಸ್ ಈಗ ತುಂಬ ನಡೀತಾ ಇದೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಒಂದು ಲೈನ್ ಮತ್ತು ಡಾಟ್, ಇನ್ನೊಂದು ಲೈನ್ ಲೀಫ್, ಇನ್ನೊಂದು ಲೈನ್ ಲೀಫ್, ಈ ಥರ. ಇದಕ್ಕೆ ಮೇಲೆ ಸ್ಕ್ಯಾಲಪನ್ನು ಹಾಕ್ತಾಯಿದ್ದೀನಿ. ನಾನು ಹೇಳ್ದ ಹಾಗೆ ಬುಧವಾರ ಮತ್ತು ಶನಿವಾರ 2 ದಿನ ನನ್ನ ಕ್ಲಾಸಸ್ ಬರುತ್ತೆ. ಇದು ಸ್ವಲ್ಪ ಹೊರಗಡೆ ಲೈನ್ ಬಿಟ್ಟು ಹೊರಗಡೆ ಬಂದಿದೆ, ಯಾಕಂದರೆ ನಮ್ಮ ಹ್ಯಾಂಡ್ ಬಂದು ರೌಂಡ್ ಶೇಪಲ್ಲಿ ಇರುತ್ತೆ. ಸೊ ಅದಕ್ಕೆ ನಡೆಯುತ್ತೆ, ನಾವು ಲೈನ್ ಡ್ರಾ ಮಾಡಿದ ಹೊರಗಡೆ ಸ್ವಲ್ಪ ಡಿಸೈನ್ ಬಂದರೂ ನಡೆಯುತ್ತೆ, ಯಾಕಂದರೆ ಕೈ ರೌಂಡ್ ಶೇಪಲ್ಲಿ ಇರುತ್ತಲ್ವ, ಡಿಸೈನ್ ಕೂಡ ಸ್ವಲ್ಪ ಸೈಡಲ್ಲಿ ಹೋಗುತ್ತೆ. ನಾನು ಹೇಳ್ದ ಹಾಗೆ ಶನಿವಾರ ಮತ್ತು ಭಾನುವಾರ ಶನಿವಾರ ಮತ್ತು ಬುಧವಾರ ಕಂಪಲ್ಸರಿ ಕ್ಲಾಸಸ್ ನಾನು ಹಾಕೇ ಹಾಕ್ತೀನಿ. ನೋಡಿ, ಪ್ರಾಕ್ಟೀಸನ್ನು ಮಾಡಿ. ಇದಕ್ಕಿಂತ ಸ್ಲೋ ಆಗಿ ನಾನು ವೀಡಿಯೋ ಮಾಡಬೇಕಂದ್ರೆ ನೀವು ಕಮೆಂಟ್ಸಲ್ಲಿ ಬರೀರಿ, ಇನ್ನೊಂದು ಸ್ವಲ್ಪ ಸ್ಲೋ ಆಗಿ ವೀಡಿಯೋನ ಮಾಡಿ, ಸ್ವಲ್ಪ ಟೈಮಿಂಗ್ಸ್ ಜಾಸ್ತಿ ಇದ್ದರೂ ನಡೆಯುತ್ತೆ, 20 ನಿಮಿಷ ಇದ್ದರೂ ನಡೆಯುತ್ತೆ ಅಂತ ಕಮೆಂಟ್ಸಲ್ಲಿ ಬರೆದ್ರೆ ಇದಕ್ಕಿಂತ ನಾನು ಸ್ಲೋ ಆಗಿ ವೀಡಿಯೋನ ಮಾಡೋಕ್ಕೆ ಪ್ರಯತ್ನವನ್ನು ಪಡ್ತೇನೆ, ಸರಿನಾ? 3 ಲೀಫ್ ಹಾಕ್ಕೊಂಡೆ, ಮತ್ತು ಆರ್ಚ್ ಥರ ಹಾಕ್ಕೊಂಡೆ, ಅದ್ರ ಮೇಲೆ ಸ್ಕ್ಯಾಲಪ್ ಡ್ರಾ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ಕ್ಯಾಲಪ್ ಡ್ರಾ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿಂದ ನಾನು ಈ ಥರ ಬಾಕ್ಸ್ ಡ್ರಾ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ಇನ್ನೊಂದು ಲೈನನ್ನು ಕೊಡ್ತಾಯಿದ್ದೀನಿ ಈ ಥರ. ಅದಾದಮೇಲೆ ಇದರಲ್ಲಿ ಲೀಫನ್ನು ನಾನು ಡ್ರಾ ಮಾಡ್ಕೊಂಡು ಹೋಗ್ತೀನಿ, ಬರೀ ಲೀಫ್. ಈಗ ತುಂಬಾ ಲೀಫಿನ ಡಿಸೈನ್ಸ್ ಈಗ ಬರ್ತಾ ಇದೆ.
ಬಾಕ್ಸ್ ತುಂಬ ನಾನು ಲೀಫನ್ನು, ಯಾಕಂದರೆ ಈ ಡಿಸೈನ್ ಏನಿದೆ ಥಿಕ್ಕಾಗಿದೆ. ನನ್ನ ಮೇಲೆ ಏನು ನಾನು ಬಂಚಸನ್ನು ನಾನು ಡ್ರಾ ಮಾಡಿದ್ದೀನಿ ಅದು ಥಿಕ್ಕಾಗಿದೆ ಡಿಸೈನ್. ಸೊ ಅದಕ್ಕೆ ಸ್ವಲ್ಪ ಲೈಟ್ ಡಿಸೈನ್ ಗ್ಯಾಪ್ ಥರ ಇರೋ ಹಾಗೆ ನಾನು ಡ್ರಾ ಮಾಡ್ತಾಯಿದ್ದೀನಿ. ಸೈಡಲ್ಲಿ ಹೈಲೈಟ್ ಕಾಣಿಸ್ಲಿ, ಈ ರೋಸ್ ನಾನೇನು ಡ್ರಾ ಮಾಡಿದ್ದೀನಿ, ಈ ರೋಸ್ ನಾನು ಹೈಲೈಟ್ ಕಾಣಿಸ್ಲಿ ಅಂತ ನಾನು ಡ್ರಾ ಮಾಡ್ತಾಯಿದ್ದೀನಿ, ಸರಿನಾ? ನೋಡಿ, ಇಲ್ಲೂ ಕೂಡ ಲೀಫ್ ಫುಲ್ ಲೀಫನ್ನು ನಾನು ಡ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಾದಮೇಲೆ ಈ 2 ಲೈನ್ಸ್ ಏನು ಕೊಟ್ಟಿದೆ ಇದು ಫುಲ್ ಥಿಕ್ಕಾಗಿ ನಾನು ಡ್ರಾ ಮಾಡಿಬಿಡ್ತೀನಿ. ಈ ದಪ್ಪವಾಗಿ, ಈ ದಪ್ಪ ದಪ್ಪ ಲೈನ್ ಹಾಕೋಕ್ಕೆ ಏನು ಬೆನಿಫಿಟ್ ಇದೆ ಅಂದರೆ, ಹಾಕಿದ್ರೆ ಒಂದು ಬೇಗ ಮೆಹಂದಿ ಹೋಗೋಲ್ಲ, ಇನ್ನೊಂದು ತುಂಬ ಹೈಲೈಟಾಗಿ ಡಿಸೈನ್ಸ್ ಕಾಣಿಸುತ್ತೆ. ಅದಕ್ಕೆ ಲೈಟ್ ಮತ್ತು ಡಾರ್ಕಿನ ಕಾಂಬಿನೇಷನಲ್ಲಿ ನಾವು ಡಿಸೈನನ್ನು ಕ್ರಿಯೇಟ್ ಮಾಡಬೇಕು. ಯಾವಾಗಲೂ ಅಷ್ಟೇ ಲೈಟ್ ಮತ್ತು ಡಾರ್ಕ್. ಈಗ ನಾನು ಅಲ್ಲಿ ಡಾರ್ಕಾಗಿ ಲೈನ್ ಹಾಕಿದೆ, ಅದಾದಮೇಲೆ ಲೈಟಾಗಿ ತಗೊಂಡೆ. ಸೊ ಇಲ್ಲೂ ಕೂಡ ನೋಡಿ, ಇದೆಲ್ಲ ಡಾರ್ಕ್ ಆಗಿರೋದಕ್ಕೆ ನಾನು ಸ್ಕ್ಯಾಲಪ್ ಮತ್ತು ಜಲೇಬಿಯನ್ನು ಲೈಟಾಗಿ ಡ್ರಾ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಪ್ಯಾಟಲ್ಸನ್ನು ಡ್ರಾ ಮಾಡಿದೆ, ಅದಕ್ಕೆ ಔಟ್ಲೈನನ್ನು ಕೊಡ್ತಾಯಿದ್ದೀನಿ ಈ ಥರ. ಅದಾದಮೇಲೆ ಸಣ್ಣ ಸಣ್ಣದಾಗಿ ಡಿಸೈನನ್ನು ನಾನು ಡ್ರಾ ಮಾಡ್ತಾಯಿದ್ದೀನಿ. ಇಲ್ಲಿಂದ ಲೀಫನ್ನು ಡ್ರಾ ಮಾಡೋಣ. ಟೋಟಲ್ ನಾನು ಈ ಥರ 5 ಲೀಫನ್ನು 6 7 ಲೀಫನ್ನು ಡ್ರಾ ಮಾಡಿದೆ. 2 4 6 7. ಹಾಂ, ಅದಾದಮೇಲೆ ನಾನು ಚೆಕ್ಸನ್ನು ಡ್ರಾ ಮಾಡ್ತಾಯಿದ್ದೀನಿ. ಈ ಚೆಕ್ಸ್ ಫಿಲ್ ಕೂಡ ಮಾಡಬಹುದು, ಹಾಗೆ ಕೂಡ ಬಿಡಬಹುದು, ನಿಮ್ಮಿಷ್ಟ. ನಾನು ನೋಡ್ತೀನಿ, ಬಾಕ್ಸ್ ಖಾಲಿನೇ ಬಿಡ್ತೀನಿ, ಲಾಸ್ಟಲ್ಲಿ ನೋಡೋಣ. ಚೆನ್ನಾಗಿ ಕಾಣಿಸಿದ್ರೆ ಡಾಟ್ ಇಡೋಣ, ಇಲ್ಲಾಂದರೆ ಬೇಡ. ಈಗ ಖಾಲಿನೇ ಇರಲಿ, ಹೀಗೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದಕ್ಕೆ ನಾನು ಖಾಲಿ ಬಿಟ್ಟಿದ್ದೀನಿ. ಈಗ ಇಲ್ಲೊಂದು ಬಂಚನ್ನು ನಾನು ಡ್ರಾ ಮಾಡ್ತೀನಿ. ಗ್ಯಾಪ್ ಕರೆಕ್ಟಾಗಿದೆ, ಎಲ್ಲಿ ಗ್ಯಾಪ್ ಜಾಸ್ತಿ ಇರುತ್ತೋ ಅಲ್ಲಿ ಬಂಚ್ ಕ್ರಿಯೇಟ್ ಮಾಡಬೇಕು, ಡ್ರಾ ಮಾಡಬೇಕು. ಆದರೆ ಎರಡು ಕಡೆ ಕೂಡ ಗ್ಯಾಪ್ ನೋಡಿ, ಎರಡು ಕಡೆ ಕೂಡ ಗ್ಯಾಪ್ ಸೇಮ್ ಇದೆ. ಸೊ ಅದಕ್ಕೆ ನಾನು ಈ ಸೈಡ್ ಇಲ್ಲಿ ಬಂಚನ್ನು ನಾನು ಡ್ರಾ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಶೇಡಿಂಗನ್ನು ಕೊಟ್ಬಿಡೋಣ, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಸ್ವಲ್ಪ ಔಟ್ಲೈನ್. ಹಾಂ, ಇದಾದಮೇಲೆ ಇಲ್ಲಿ ನಾನು ಒಂದು ಫ್ಲವರನ್ನು, ಬೇರೆ ಫ್ಲವರ್ 3 ಬಂಚ್ ನಾನು ಡ್ರಾ ಮಾಡ್ತಾ ಇದ್ದೀನಿ. 3 ಬಂಚ್ಗೂ ಕೂಡ ಬೇರೆ ಬೇರೆ ಫ್ಲವರನ್ನು ನಾನು ತಗೊಳ್ತಾ ಇದ್ದೀನಿ. ಈ ಥರ ಬೇರೆ ಫ್ಲವರ್ ಈ ಥರ. ಇದಕ್ಕೆ 3 ಪ್ಯಾಟಲ್ಸ್, ಅದ್ರ ಮೇಲೆ 3 ಪ್ಯಾಟಲ್ಸ್, ಅದ್ರ ಮೇಲೆ ಒಂದು ಔಟ್ಲೈನ್ ಹಾಕಿ ಇದಕ್ಕೆ ಶೇಡಿಂಗಿನ ಪ್ಯಾಟಲ್ಸನ್ನು ನಾನು ಡ್ರಾ ಮಾಡ್ತಾ ಇದ್ದೀನಿ. ನೋಡಿ, ಇದರ ಶೇಪ್ ಬೇರೆದಿದೆ, ಒಂಥರ ಆರ್ಚ್ ಥರ ಬರ್ತಾ ಇದೆ ಇದರ ಶೇಪ್. ಇದರ ಪ್ಯಾಟಲ್ಸ್ ಯಾವಾಗಲೂ 5 ಅಥವಾ 6 ಇರಬೇಕು ಇನಾಫ್, ಅದಕ್ಕಿಂತ ಜಾಸ್ತಿ ಇರಬಾರ್ದು, 7 ಆ ಥರ ಎಲ್ಲ ಇರಬಾರ್ದು. 5 ಅಥವಾ 6 ಪ್ಯಾಟಲ್ಸ್ ಸಾಕು.
ಇಷ್ಟ ಆಯಿತು. ಇದಾದಮೇಲೆ ಇದಕ್ಕೆ ಶೇಡಿಂಗನ್ನು ಕೊಡ್ತಾ ಇದ್ದೀನಿ. ಈ ಥರ ಶೇಡಿಂಗ್ ನಾನು ಈಗ ನೋಡಿ 2 ಫ್ಲವರ್ಗೂ ನಾನು ಪ್ಯಾಟಲ್ಸಿನ ಕೆಳಗಡೆಯಿಂದ ಶೇಡಿಂಗ್ ಕೊಟ್ಟಿದ್ದೆ, ಈ ಫ್ಲವರ್ಗೆ ನಾನು ಮೇಲಿಂದ ಶೇಡಿಂಗ್ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಪ್ಯಾಟಲ್ಸಿನ ಒಳಗಡೆ ಏನು ನಾನು ಡ್ರಾ ಮಾಡಿದ್ದೀನಿ ಈಗ ಥಿಕ್ಕಾಗಿ ತಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಗ್ಯಾಪ್ ಇರಲಿ ಅಂತ ಪ್ಯಾಟಲ್ಸಿನ ಮೇಲಿಂದ ನಾನು ಶೇಡಿಂಗನ್ನು ಕೊಡ್ತಾ ಇದ್ದೀನಿ. ನೀವು ಬೇಕಾದರೆ ನೋಡಿ. ಮತ್ತು ಔಟ್ಲೈನ್ ಯಾಕೆ ಕೊಡ್ತೀನಿ ಅಂದರೆ ಬೇರೆ ಡಿಸೈನ್ ನಾವು ಡ್ರಾ ಮಾಡುವಾಗ ಫ್ಲವರ್ ಕಲ್ಲಾಬಿಲ್ಲಿ ಆಗಬಾರ್ದು, ಆ ಫ್ಲವರ್ ಹೈಲೈಟಾಗೇ ಇರಬೇಕು. ಸೊ ಅದಕ್ಕೆ ನಾನು ಅದಕ್ಕೆ ಔಟ್ಲೈನನ್ನು ಕೊಡ್ತೀನಿ. ಇಲ್ಲಿಂದ ನಾನು ಈ ಥರ ಒಂದು ಶೇಪನ್ನು ಡ್ರಾ ಮಾಡಿದೆ, ಅದಕ್ಕೆ ಸ್ಕ್ಯಾಲಪನ್ನು ಡ್ರಾ ಮಾಡ್ತಾ ಇದ್ದೀನಿ. ನಿಮ್ಮ ಇಷ್ಟ, ಇಲ್ಲಿ ಬೇಕಾದರೆ ನೀವು 2 ಸ್ಕ್ಯಾಲಪ್ ಡ್ರಾ ಮಾಡಿ ಅಥವಾ 3 ಸ್ಕ್ಯಾಲಪ್ ಡ್ರಾ ಮಾಡಿ, ನಿಮ್ಮ ಇಷ್ಟ. 4 ಮಾಡೋಕ್ಕೆ ಹೋಗಬೇಡಿ, 2 3 ಸಾಕು. ಇದಕ್ಕೆ ನಾನು ಪ್ಯಾಟಲ್ಸನ್ನು ಡ್ರಾ ಮಾಡಿದೆ, ಇದಕ್ಕೆ ಔಟ್ಲೈನನ್ನು ಕೊಡ್ತಾ ಇದ್ದೀನಿ ಈ ಥರ. ಇಲ್ಲಿಂದ ಒಂದು ರೌಂಡ್ ಸರ್ಕಲ್, ನೆಕ್ಸ್ಟ್ ಇನ್ನೊಂದು ಲೈನ್, ಇನ್ನೊಂದು ಲೈನ್, 3 ಲೈನ್ ಆಯಿತು. ಇಲ್ಲಿಂದ ಒಂದು ಸ್ಕ್ಯಾಲಪ್ ಡ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟ ಆಗ್ತಾ ಇದೆಯಾ ಬಂಚಸ್? ಇಷ್ಟ ಆಗ್ತಾ ಇದೆಯಾ? ಈಗ ತುಂಬ ಇದು ಜಾಸ್ತಿ ನಡೀತಾ ಇದೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ನನ್ನ ವೀಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನೀವು ಯಾವ ಡಿಸೈನನ್ನು ನಾನು ಹೇಳ್ಕೊಡ್ಬೇಕು ಅಂತ ಇದೆಯೋ ಆ ಡಿಸೈನ್ ನೀವು ಕಮೆಂಟ್ಸಲ್ಲಿ ಬರೀರಿ, ನಮಗೆ ಈ ಥರದ ಡಿಸೈನ್ ಹೇಳ್ಕೊಡಿ ಮ್ಯಾಮ್ ಅಂತ. ಮತ್ತು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಬರ್ತಾ ಇದೆ, ಈ ನಂಬರ್ಗೆ ನೀವು ಕಳಿಸ್ಬಹುದು ಫೋಟೋನ. ಮ್ಯಾಮ್ ನಮಗೆ ಈ ಥರ ಡಿಸೈನ್ ಹೇಳ್ಕೊಡಿ ಅಂತ ಆ ಫೋಟೋ ಕೂಡ ಕಳಿಸಿದ್ರೆ ಆ ಥರ ಡಿಸೈನ್ ನಾನು ಹೇಳ್ಕೊಡೋ ಪ್ರಯತ್ನವನ್ನು ಪಡ್ತೇನೆ, ಸರಿನಾ? ನೋಡಿ, ಇಲ್ಲಿ ನಾನು 3 ಲೈನ್ ಡ್ರಾ ಮಾಡಿಕೊಂಡು ಲೀಫನ್ನು ನಾನು ಡ್ರಾ ಮಾಡ್ತಾಯಿದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಸೊ ಅದಕ್ಕೆ ಆ ನಂಬರ್ಗೆ ನೀವು ಕಳಿಸ್ಬಹುದು. ನೋಡಿ, ಚಿಕ್ಕ ಚಿಕ್ಕದಾಗಿ ಡಾಟನ್ನು ಕೂಡ ಇಟ್ಟೆ. ಚೆನ್ನಾಗಿದೆಯಾ? ನೆಕ್ಸ್ಟ್ ರೌಂಡ್ ರೌಂಡ್ ಜಲೇಬಿ. ಜಲೇಬಿ ಅಂದರೆ ಅದು ತುಂಬ ಜಲೇಬಿ ಥರ ಅಗಲವಾಗಿಲ್ಲ, ಫಿಲ್ಲಿಂಗ್ ಡಿಸೈನ್ ಅಂತ ಇದಕ್ಕೆ ನಾವು ಕರಿತೀವಿ. ಫಿಲ್ಲಿಂಗ್ ಡಿಸೈನ್ ನೀವು ಕಲಿಬೇಕಂದ್ರೆ ನನ್ನ ಫಸ್ಟಿನ ಕ್ಲಾಸಸ್ಸಲ್ಲಿ ಎಲ್ಲ ಫಿಲ್ಲಿಂಗ್ ಡಿಸೈನ್ಸ್ ಇದೆ, ಅದರಲ್ಲಿ ಹೋಗಿ ನೋಡಿ ಯಾವ ಥರ ಫಿಲ್ ಮಾಡೋದು ಅಂತ. ಆ ಡಿಸೈನ್ ಇದು. ಸೊ ಇನ್ನೊಮ್ಮೆ ತೋರಿಸ್ಕೊಡಿ ಅಂದರೆ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಫಿಲ್ ಮಾಡೋದು ಅಂತ. ನೋಡಿ, ರೌಂಡ್ ಒಂದು ಡಿಸೈನ್ ಡ್ರಾ ಮಾಡಿದೆ, ಅದ್ರ ಮೇಲೆ ಒಂದು ಔಟ್ಲೈನನ್ನು ಕೊಟ್ಟು ನಾನು ಜಲೇಬಿಯನ್ನು ಸ್ಕ್ಯಾಲಪನ್ನು ಡ್ರಾ ಮಾಡ್ತಾಯಿದ್ದೀನಿ. ಇಲ್ಲಿ 3 ಲೀಫ್ ಮತ್ತು dot, dot 3 leaf dot. Next ಇಲ್ಲಿಂದ ನಾನು ಇದಕ್ಕೆ ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ಕೊಟ್ಟು ಹಾಂ, ಇನ್ನೊಂದು ಮಾತು ಹೇಳ್ತೀನಿ. ಅವಾಗವಾಗ ಕೋನಿನ ನಿಪ್ ಕ್ಲೀನ್ ಮಾಡ್ಕೊಳ್ತಾ ಇರಿ. ಕೋನಿನ ನಿಪ್ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಮಾತ್ರ ಮೆಹಂದಿ ಫಿನಿಶಿಂಗಿಂದ ಬರೋಕ್ಕೆ ಸಾಧ್ಯ. ಕೋನಿನ ನಿಪ್ ಚೆನ್ನಾಗಿಲ್ಲ, ಮೆಹಂದಿ ಚೆನ್ನಾಗಿಲ್ಲ ಅಂದರೆ ಡಿಸೈನ್ ಕೂಡ ಚೆನ್ನಾಗಿ ಬರೋಲ್ಲ. ಇದು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಮತ್ತು ತುಂಬ ಕಮ್ಮಿ ವ್ಯೂಸ್ ಬರ್ತಾ ಇದೆ, ಯಾಕಂದರೆ ತುಂಬ ತಿಂಗಳಿಂದ ವಿಡಿಯೋ ಹಾಕಿಲ್ಲ. ಸೊ ಅದಕ್ಕೆ ನನಗೆ ಗೊತ್ತು. ಈಗ ನಾನು ಬುಧವಾರ ಶನಿವಾರ ಕಂಪಲ್ಸರಿ ಹಾಕೇ ಹಾಕ್ತೀನಿ ವಿಡಿಯೋ. ಸೊ ನೋಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿದ್ರೆ ನನಗೂ ಕೂಡ ಚೆನ್ನಾಗಿ ಅನಿಸುತ್ತೆ. ನಾನು ಕಂಪಲ್ಸರಿ ಹಾಕಲೇಬೇಕು ವಿಡಿಯೋ ಕ್ಲಾಸಸ್ ನಾನು ಮಾಡಲೇಬೇಕು ಅಂತ ಅನಿಸುತ್ತೆ, ನನಗೂ ಖುಷಿ ಆಗುತ್ತೆ. ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, 3 ಲೈನ್ಸ್ ಆದಮೇಲೆ ಒಂದು ದಪ್ಪ ಲೈನ್ ನಾನು ಹಾಕಿದ್ದೀನಿ, ಅದನ್ನು ಫಿಲ್ ಮಾಡಿಬಿಟ್ಟೆ. ಟೋಟಲ್ ಡಿಸೈನ್ ಈ ಥರ ಇದೆ. ಚೆನ್ನಾಗಿದೆಯಾ? ಈ ಡಿಸೈನ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಚೆಕ್ಸ್ಗೆ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಡಾಟನ್ನು ಇಡ್ತಾ ಇದ್ದೀನಿ, ಈ ಥರ ಚಿಕ್ಕ ಚಿಕ್ಕದಾಗಿ. ಮತ್ತು ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ದರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ದರೆ ಶುಭರಾತ್ರಿ. ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಹಾಂ, ಈ ಥರ ಪ್ಯಾಟರ್ನ್ಸ್ ಕೂಡ ಚಿಕ್ಕ ಚಿಕ್ಕದಾಗಿ ಡ್ರಾ ಮಾಡಿ ಚೆನ್ನಾಗಿ ಕಾಣಿಸುತ್ತೆ.